ಹಲೋ ಅಮ್ಮ, ನಮಸ್ಕಾರ.
ನಮಸ್ಕಾರ.
ಹಾಂ, ನೀವು ಏನು ಮಾಡ್ತೀರಾ ಇಲ್ಲಿ?
ನಾನಿಲ್ಲಿ ಇದು ಬಂದು ನಾನು ಸೇವೆ ಮಾಡ್ತಾ ಇದ್ದೇನೆ.
ಸೇವೆಗಂತ ಬಂದಿದ್ದೀರಾ?
ಸೇವೆಗೆ ಅಂತ ಬಂದಿದ್ದೇನೆ.
ಯಾವ ಊರು ನಿಮ್ಮದು?
ನಮ್ಮದು ಹೊಸಕೋಟೆ ಹತ್ರ 12 ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ನಾನು ಬಂದು 8 ತಿಂಗಳಾಯಿತು. ಸ್ವಾಮೀಜಿಯವ್ರನ್ನ ಬಂದು ಕೇಳಿದೆ, ಈ ಥರ ನನಗೆ ಸೇವೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ, ಬಂದು ಇರಮ್ಮ ಅಂತಂದರು.
ಹಾಂ. ಹಾಂ, ಹೌದಾ?
ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅಜ್ಜಿ ಒಬ್ಬರಿದ್ದಾರೆ, ಅವರು ಅಜ್ಜಿ ನಾನು ಎಲ್ಲ ಸೇರಿಕೊಂಡು ಅಡುಗೆ ಮನೆಯಲ್ಲಿ ಮಾಡ್ತಾ ಇರ್ತೀವಿ.
ಹಾಂ.
ಎಲ್ಲ ದೇವ್ರ ಸೇವೆ ಎಲ್ಲನೂ ನಮ್ಮ ಕೈಯಲ್ಲಾಗುತ್ತೆ.
ಹಾಂ. ಹಾಂ.
ನಾವು ತೀರ್ಥವನ್ನು ತೆಗೆದುಕೊಂಡು ಹೋಗಿ ತೀರ್ಥ ಪ್ರೋಕ್ಷಣೆ ಮಾಡಿದ್ವಿ.
ಇಲ್ಲೆಲ್ಲ ಜನಕ್ಕೆ ಮತ್ತು ದೇವರಿಗೆ ಎಲ್ಲ ಪ್ರಸಾದ ನೈವೇದ್ಯ. ಇಲ್ಲಿ ಅಡುಗೆ ಮನೆ ಇದು. ಪ್ರಸಾದ ಇಲ್ಲೆಲ್ಲ ತಯಾರು ಮಾಡ್ತಾರೆ.
ಆ ತೀರ್ಥ ಪ್ರೋಕ್ಷಣೆ ಮಾಡುವ ದಾನವೂ ಸಹಿತ ಆನಂದವೇ. ಒಂದು ಕಡೆ ಮಳೆ, ಆ ಮಳೆಯ ಮಧ್ಯದಲ್ಲೇ ತೀರ್ಥ ಪ್ರೋಕ್ಷಣೆ.
ಇದು ಅಡುಗೆ ಮನೆ ಬಂತಿದು.
ನೋಡಿ ಎಷ್ಟು ಆನಂದದಿಂದ ಬರ್ತಿದ್ದ. ಅವರ ಆನಂದಕ್ಕೆ ಪಾರೇ ಇಲ್ಲ. ಲೈನಲ್ಲಿ ನಿಂತಾಗ ದೇವರ ದರ್ಶನಕ್ಕೆ ಬರುವಾಗ ನೀವು ತಂದಿರ್ತಕ್ಕಂಥ ಹೂವು ಮತ್ತು ನೀವು ತಂದಂಥ ಪೂಜಾ ಸಾಮಗ್ರಿಗಳು, ಕಾಯಿ, ನೈವೇದ್ಯ ಇವೆಲ್ಲವೂ ಸಹಿತ ಭಗವಂತನಿಗೆ ಅರ್ಪಣೆ. ಆ ಭಗವಂತನಿಗೆ ಅರ್ಪಿಸಿದಾಗ ಸಿಗೋ ಆನಂದವೇ ಬೇರೆ.
ಅಮ್ಮ, ಆಚೆ ಹೋಗಿ ಬೈ.
ಎಲ್ಲರೂ ಗೋವಿಂದ ಅನ್ನೋ ಮಾತನ್ನು ಹೇಳಿದಾಗ
ಆಯ್ತು. ಹಾಂ,
ಹಿಡ್ಕೋ, ಬೈತಾರಲ್ಲ, ಕ್ಯಾಮ್ರಾ ಇಟ್ಟಾರಲ್ಲೇ ಗುರುಜಿ ಬೈತಾರೆ.
ಎಲ್ಲರೂ ಸಹಿತ ಗೋವಿಂದ ಗೋವಿಂದ ಅಂತಂದಾಗ.
ಹೌದಾ?
ಬನ್ನಿಮ್ಮ, ಆಚೆ ಬನ್ನಿ.
ಆಯ್ತು ಆಯ್ತು ಆಯ್ತು.
ವಿಡಿಯೋ ಎಲ್ಲಿಲ್ಲ.
ಹಾಂ, ನೀವು ಇಲ್ಲಿ ಯಾರ್ಯಾರು ಇದ್ದೀರಾ?
ನಾವಿಲ್ಲಿ ಒಟ್ಟು 15 ಜನ ಇದ್ದೀವಿ.
15 ಜನ ಇರ್ತೀರಾ?
15 ಜನ ಇದ್ದೀವಿ.
ಯಾರು ಬಂದರೂ ಇಲ್ಲಿ ನಾವು ಸೇವೆಗೆ ನಮ್ಗೆ ಅವಕಾಶ ಇದೆ.
ಇಲ್ಲಿ ಏನಂತಂದರೆ, ಇಲ್ಲಿ ಬಂದರೆ ಶನಿವಾರ ಭಾನುವಾರ ಗುರೂಜಿ ನೋಡೋಕ್ಕೆ ಅಂತ ಬರ್ತಾರೆ.
ಬರ್ತಾರೆ. ಹಾಂ,
ಬಂದಾಗ ತುಂಬ ದೂರದಿಂದ ಬಂದಿರೋರಿಗೆ ಛತ್ರದಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ.
ಕೊಡ್ತಾರೆ. ಹಾಂ,
ಆದರೆ ಅವರು ಆಧಾರ್ ಕಾರ್ಡು ಇದು ಎಲ್ಲ ತೋರಿಸ್ಬೇಕು.
ಎಲ್ಲ ಬೇಕಾ? ಹೌದು, ನಿಜ.
ಐಡೆಂಟಿಫೈ ಮಾಡಿದ ಮೇಲೆ ಅವ್ರ ಹತ್ರ ಇದು ಮ್ಯಾನೇಜರ್ ಇವರಿದ್ದಾರೆ, ಕೌಂಟ್ರ್ ಹತ್ರ ಹೋಗ್ಬಿಟ್ಟು ಬರ್ಸ್ಕೊಂಡು ಒಂದಿನ ಉಳ್ಕೊಂಡು ಬೆಳಗ್ಗೆ ಶನಿವಾರ ಭಾನುವಾರ ದಿನ ಮುಗಿಸ್ಕೊಂಡು ಹೋಗ್ಬೋದಂತೆ.
ಹೌದು. ಹ್ಞೂ. ಅಲ್ಲಿಂದ ಸೇವೆ ಮಾಡಿಕೊಂಡು ನಾವು ಹೋಗ್ಬೋದು. ಅದು ಅವಕಾಶ ಇಲ್ಲಿ ಮಾಡಿಕೊಟ್ಟಿದ್ದಾರೆ.
ಗುರೂಜಿ ಅವಕಾಶ ಕೊಡ್ತಾರೆ.
ನಿಜ.
ಅವರು ಇರೋವ್ರಿಗೂ ರಾತ್ರಿ ಹೊತ್ತು ನಾವು ಊಟದ ವ್ಯವಸ್ಥೆ ಮಾಡ್ತಿರ್ತೀವಿ.
ಹ್ಞೂ. ಹಾಂ, ಎಲ್ಲರೂ ನೀವು ಕೂಡ ಸೇವೆ ಅಲ್ಲ ಅದು.
ನಾವೇ ಸೇರಿಕೊಂಡೆಲ್ಲನೂ ಬಂದವ್ರಿಗೆ ಸೇವೆ ನಮ್ಮ ಕೈಯಲ್ಲಿ ಆಗಿದ್ದು ಮಾಡೋದು.
ಹ್ಞೂ. ನಿಜ ನಿಜ. ಸೇವೆ ಇಲ್ಲಿ ನಾವು ಮಾಡೋದೇ ಒಂದು, ಇಲ್ಲಿ ನಮಗೆ ಜಾಗ ಸಿಗೋದೇ ಒಂದು ಪುಣ್ಯದ ಕೆಲಸ ಅಂಥದ್ರಲ್ಲಿ.
ಹ್ಞೂ, ಅದೇ ನಾನು ಅಂದ್ಕೊಂಡಿರಲಿಲ್ಲ, ಏನೋ ಅಮ್ಮನವ್ರ ಸೇವೆ ಮಾಡೋ ಭಾಗ್ಯ ಸಿಕ್ತು ನನಗೆ.
ಹಾಂ,
ಮಗ ಇದ್ದಾನೆ, ಅವನು ಇರಲಿಲ್ಲ, ಬಿಹಾರಲ್ಲಿದ್ದಾನೆ, ಮಿಲ್ಟ್ರಿಲಿದ್ದಾನೆ ಅವನು.
ಮಿಲ್ಟ್ರಿಯಲ್ಲಿ ಇದ್ದಾನೆ.
ಹ್ಞೂ, ಅವರು ಮಕ್ಕಳು 3 ಜನ ಹೆಣ್ಮಕ್ಳು ಅವನಿಗೆ.
ಓ. ಹಾಂ ಹಾಂ
ಅವರು ಕೇರಳದಲ್ಲಿದ್ದಾರೆ, ಸೊಸೆ ಮಕ್ಕಳು ಎಲ್ಲನೂ. ಇವನು ಬಿಹಾರಲ್ಲಿದ್ದಾನೆ.
ಹಾಂ.
ಹ್ಞೂ, ಅದಕ್ಕೋಸ್ಕರ ನಾನು ಒಬ್ಬಳೇ ಇದ್ಕೊಂಡು ಏನು ಮಾಡೋದು. ನಾನು ಅಂಗನವಾಡಿ ವರ್ಕರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹೌದಾ?
24 ಇಯರ್ಸ್ ನನಗೆ ಸರ್ವೀಸು.
ಅರೆ ವಾ!
ನಂದು ರಿಟೈರ್ಡ್ ಆಯಿತು.
ಹಾಂ
ಆಮೇಲೆ ಸಾಯಿಬಾಬಾ ಹಾಸ್ಪಿಟ್ಲಲ್ಲೇ ಡ್ಯೂಟಿ ಮಾಡ್ತಾಯಿದ್ದೆ, ಸೇವೆ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ನಮ್ಮ ಇವರು ಕೋಆರ್ಡಿನೇಟರ್ ಇದ್ದರು
ಹಾಂ.
ಹಲಸೂರಲ್ಲಿ ವಸಂತಮ್ಮ ಆಂಟಿ ಅಂತ. ಅವರು ನಮ್ಗೆ ಸಾಯಿಬಾಬಾ ಹಾಸ್ಪಿಟ್ಲಲ್ಲಿ ಡ್ಯೂಟಿ ಮಾಡೋಕೆ ಕೊಡ್ತಾಯಿದ್ರು.
ಓ, ಅಲ್ಲೂ ಸೇವೆ ಸಲ್ಲಿಸಿ ಬಂದಿದ್ದೀರಾ?
ಅದರಿಂದ ಸಾಯಿಬಾಬಾ ಹಾಸ್ಪಿಟ್ಲು, ಚಿನ್ಮಯಿ ಹಾಸ್ಪಿಟ್ಲು, ಮಣಿಪಾಲ್ ಹಾಸ್ಪಿಟ್ಲಲ್ಲೆಲ್ಲ ನಾನು ಡ್ಯೂಟಿ ಮಾಡಿದ್ದೀನಿ.
ಹಾಂ. ಓಹ್!
ಸರ್.
Thank you ಅಮ್ಮ. ಎಷ್ಟು ನಶೀಬ ನಿಮ್ಗೆ ಈ ಸ್ಥಾನಕ್ಕೆ ಬಂದು ನೀವು ಸೇವೆ ಸಲ್ಲಿಸೋದಂದ್ರೆ.
ಅದೇ ಇವಾಗ ಗುರೂಜಿ ಅವ್ರನ್ನ ಕೇಳೋದಕ್ಕೆ ಚಿಕ್ಕ ಗುರುಗಳೂ ಹೇಳಿದ್ರು, ನಿಮ್ಮ ಕೈಯಲ್ಲಿ ಆಗಿದ್ದು ಮಾಡ್ಕೊಂಡಿರಿಮ್ಮ ನೀವು ಅಂತ ಹೇಳಿದ್ರು.
ಹಾಂ. ಮಾಡ್ಕೊಂಡು ಬನ್ನಿ ಅಂತ. ಎಷ್ಟು ಒಳ್ಳೆ ಮನಸ್ಸಲ್ಲ ಅವ್ರದ್ದೆಲ್ಲ.
ಅಲ್ಲ ಗುರೂಜಿ ಅಷ್ಟೇ, ಜಯಮ್ಮ ಅವರು ಅಷ್ಟೇ, ಜಯಮ್ಮ ಅವರು ಅಷ್ಟೇ, ಅಜ್ಜಿ ಏನಜ್ಜಿ ಬಾಜಿ ಕುತ್ಕೊಳ್ರಿ ಅಜ್ಜಿ, ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ.
ತುಂಬ ಖುಷಿ ಆಗತ್ತೆ. ಹೌದಲ್ಲ? ಎಷ್ಟು ಪ್ರೀತಿ ತೋರಿಸ್ತಾರೆ. ನಿಜ ಅಲ್ಲ, ಬರಬೇಕು ಅನ್ಸುತ್ತೆ.
ಆ ಪ್ರೀತಿ ವಿಶ್ವಾಸನೇ ನಮಗೆ ಬೇಕಾಗಿರೋದು.
ನಿಜ ನಿಜ.
ನಮ್ಗೆ ಊಟ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಮಗೆ ಪ್ರೀತಿ ವಿಶ್ವಾಸ ಬೇಕು.
ವಿಶ್ವಾಸ ಒಂದು ತೋರಿಸ್ತಾರಲ್ಲ, ಅದೇ ಒಂದು ನಮ್ಮ ಭಾಗ್ಯ ಅನ್ಕೋಬೇಕು.
ಅದೇ ನಮ್ಮದೇನೆ, ಅದೇನೆ
ಇದೆಲ್ಲ ಇದು ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬಾ ಖುಷಿಯಾಗಿದೆ.
ಅಷ್ಟೇನೆ. ದೇವ್ರ ಕೆಲಸ ಮಾಡೋಣ, ಇರೋಷ್ಟು ದಿನ ಮಾಡೋದು, ನಮ್ಗೆ ಎಷ್ಟು ಲಭ್ಯನೋ ಅಷ್ಟೇನೆ ಆಗೋದು.
ಹಾಂ. ನಿಜ. ನಿಜ. ನಮ್ಗೆ ಅದು ಭಗವಂತ ಎಲ್ಲರ ಕಡೆಯಿಂದ ತಗೊಳ್ಳಲ್ಲ ಸೇವೆ ಅಮ್ಮ. ಅದು ಒಂದು ನಾವು ಪಡ್ಕೊಂಡು ಬಂದಿರಬೇಕು.
ಪಡ್ಕೊಂಬಂದಿರ್ಬೇಕು.
ಹಾಂ.
ನಾವು ಹೇಳ್ತೀವಿ ಎಷ್ಟು ದಿನ ಆದರೆ ಅಷ್ಟು ದಿನ ಮಾಡೋಣ.
ನಿಜ ನಿಜ. ಓಕೆ ಅಮ್ಮ.
ತುಂಬ thanks ಅಮ್ಮ ನಿಮ್ಗೂ.
ಓಕೆ ಅಮ್ಮ, thank you.
ಜಾಗ ಮಾಡ್ಕೊಡಿ.
ಪ್ರಾಕಾರೋತ್ಸವ ಬರ್ತಾ ಇದೆ. ಒಂದ್ಸರಿ ಗೋವಿಂದ.
ಇಷ್ಟೇ ಅಷ್ಟು ನೋಡು, ಅವ್ರಿಗೆ ಯಾರು ಕಾಣ್ತಾ ಇಲ್ಲ.
ಹರ್ಷಿಕಾ.
ಗೋವಿಂದ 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 ಗೋವಿಂದ.
ಸುಬ್ಬಣ್ಣ ಅವರೇ, ಮೈಕ್ ಕೊಡಿ. ಇನ್ನೇನು ದರ್ಶನಕ್ಕೆ ಬಿಡ್ತಾರೆ. ಸರ್ತಿ ಸಾಲಿನಲ್ಲೇ ನಿಂತ್ಕೊಂಡು ದರ್ಶನ ಮಾಡಿ. ಅಭಿಷೇಕ ಚೀಟಿ ತಗೊಂಡಿರೋದು ಆ ರೀತಿ ಕೂತ್ಕೊಳ್ಳೋ ಜಾಗದಲ್ಲೇ ಸರ್ತಿ ಸಾಲಿನಲ್ಲಿ ನಿಂತ್ಕೊಳ್ಳಿ. ಅಭಿಷೇಕ ಚೀಟಿ ತೋರಿಸಿ ನಿಮ್ಮ ಪ್ರಸಾದ.
ಗೋವಿಂದ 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 ಗೋವಿಂದ.
ದರ್ಶನ್ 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 ದರ್ಶನ್.
ಪ್ರಾತರಧೀಯಾನೋ ರಾತ್ರಿಕೃತಂ ಪಾಪಂ ನಾಶಯತಿ. ಸಾಯಂ ಪ್ರಾತಃ ಪ್ರಯುञ्जानो ಪಾಪೋ ಪಾಪೋ ಭವತಿ. ಸರ್ವತ್ರಾಧೀಯಾನೋ ಪ್ರಸಿದ್ಧೋ ಭವತಿ. ಧರ್ಮಾರ್ಥಕಾಮಮೋಕ್ಷಂ ಚ ವಿಂದತಿ. ಇದಮಥರ್ವಶೀರ್ಷಮಶಿಷ್ಯಾಯ ದೇಯಂ ಯೋ ಯದಿ
ಗರ್ಭಗುಡಿ ಒಳಗಡೆ ಹೋಗಿ ನೀವು ಏನು ವಿಚಾರಕ್ಕೋಸ್ಕರ ಬೇಡಿಕೆ ಪ್ರಸ್ತಾಪ ಮಾಡ್ತಿದ್ದೀರೋ ಅದು ಅಮ್ಮನವ್ರ ಮುಂದೆ ಸಂಕಲ್ಪ ಮಾಡಿಕೊಂಡು ಅಲ್ಲಲ್ಲಿ
ನಾರಾಯಣ.
ನಮ್ಮಲ್ಲಿ ಗೋಶಾಲೆ ಇದೆ. ಯಾರಾದ್ರೂ ಗೋಗ್ರಾಸ ಕೊಡೋರಿದ್ರೆ, ಗೋಪೂಜೆ ಅಥವಾ ಗೋಗ್ರಾಸ ಕೊಡುವಂತವ್ರಿದ್ರೆ ನಮ್ಮ ಆಫೀಸಲ್ಲಿ ವಿಚಾರಿಸಿ. ಒಂದಿನ ವಿಶೇಷವಾದಂತ ಪೂಜೆ ಗೋಗಿರುತ್ತೆ, ಮತ್ತೆ ನೀವು ಅವತ್ತಿನ ದಿನ ಬಂದು ಗೋಗ್ರಾಸವನ್ನು ಕೊಡ್ಬೋದು. ನಮ್ಮಲ್ಲಿ ಹಲವಾರು ದೇಸಿ ತಳಿಗಳಿದೆ, ಪುಂಗನೂರು ಇದೆ ಹಾಗೂ ತಾರ್ಪಾರ್ಕರ್, ಈ ತರ ತುಂಬಾ ದೇಸಿ ತಳಿ ಹಸುಗಳಿದೆ ನಮ್ಮ ಗೋಶಾಲೆಯಲ್ಲಿ. ಯಾರಾದ್ರೂ ಗೋಗ್ರಾಸ ಕೊಡೋರು ತಾವು ಕೌಂಟರ್ ಬಳಿ ವಿಚಾರಿಸಬಹುದು. ಹಾಗೂ ಗೋಶಾಲೆ ಅಭಿವೃದ್ಧಿಗಾಗಿ ನೀವೇನಾದ್ರೂ ಕೊಡ್ಬೇಕನ್ನೋದಿದ್ರೆ ನಮ್ಮ ಆಫೀಸಲ್ಲಿ ವಿಚಾರಿಸಿ. ಶ್ರೀ ಗುರುಭ್ಯೋ ನಮಃ. ಮನೋಗತ ತಂತ್ರ ವಿಭಾಗಕ್ಕೆ ಯಾರಾದರೂ ಪ್ರಶ್ನೆ ಕೇಳೋರಿದ್ರೆ ದಯವಿಟ್ಟು ಕೌಂಟ್ರಲ್ಲೇ ಬಂದು ನಿಮ್ಮ ಹೆಸರು ನೋಂದಾಯಿಸಿ, ಯಾವ ದಿನ ಬರಬೇಕು ಏನು ಅಂತ ಮಾಹಿತಿ ಕೊಡ್ತೀವಿ. ನಮ್ಮಲ್ಲಿ ಅಮೃತ ಬಿಂದು ಪ್ರಾಡಕ್ಟ್ ಸಿಗುತ್ತೆ. ಯಾರಿಗಾದ್ರೂ ಅಮೃತ ಬಿಂದು ಪ್ರಾಡಕ್ಟ್ಸ್ ಬೇಕಾದರೆ ಕೇಳಿ ಪಡಿಬೋದು. ಶುಗರ್ ಕಾಯಿಲೆಗೆ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ
ಮೇಡಮ್ ಹಂಗಿಂದ ಬನ್ನಿ.
ಮತ್ತು ಶಕುಂತಲ ಹೇರ್ ಆಯಿಲ್ ಪ್ರಾಡಕ್ಟ್ ಇದೆ, ಗರ್ನೋಸೆಟ್ಸ್ ಇದೆ.
ಇಲ್ಲಿ ದೇವಸ್ಥಾನದ ಅಭಿವೃದ್ಧಿ ಕೆಲಸ ಮಾಡೋರು ಬಂದಿರೋದು, ನೀವು ಹಂಗಿಂದ ಬನ್ನಿ.
ನಿಮ್ಮ ಯಾವ ಸಮಸ್ಯೆ ಇದೆ ಅದನ್ನ ಕೇಳಿ ನೀವು ಅಮೃತ ಬಿಂದು ಪ್ರಾಡಕ್ಟ್ ಅಲ್ಲಿ ನಿಮ್ಗೆ ಏನ್ ಬೇಕೋ ಅದನ್ನ ಕೇಳಿ ಪಡಿಬೋದು.
ನನಗೆ ಗೊತ್ತಿಲ್ಲ, ಖಾಲಿ ಈ ಸೈಡ್ ಆರಾಮಿದೆ ಬಿಡು ಅಂತ ಹೋಗ್ಬಿಟ್ಟೆ. ಅಲ್ಲ, ಹಿಂಗ್ ಹೋದೆ, ಮೇಲತ್ತಿದೆ. ಅವರು ಅಂದ್ರೆ ಯಾರ್ಯಾರು ಅವಶ್ಯ ಇದ್ದವ್ರಿಗೆ ಅವ್ರಿಗೆ ಏನೋ ತಮ್ಮ ತಮ್ಮವ್ರಿಗೆ ಸೇವಾ ಮಾಡಿಸ್ತಾರೆ.
ಅಭಿಷೇಕದ ಚೀಟಿ ಇರತಕ್ಕಂಥವರು ತಾವಿಲ್ಲಿ ಬಂದು ಪ್ರಸಾದವನ್ನು ಇಸ್ಕೊಳ್ಬೋದು. ಇಲ್ಲಿ ಪ್ರಸಾದ ಕೊಡ್ತಾ ಇದ್ದೀವಿ. ಅಭಿಷೇಕ ಮಾಡಿಸಿರ್ತಕ್ಕಂಥವ್ರು ಚೀಟಿ ತಗೊಂಡು ಬರಬೇಕು.
ಈ ಸೈಡ್ ಬರ್ತಾ ಇದ್ದಾರೆ ಪರಿಚಯ ಇದ್ದವ್ರು. ಇಲ್ಲ, ಹೋಗ್ಲಿಲ್ಲ, ಅವಳ ಮಗಳು ಕಳ್ಸಿದ್ರು.
ಬನ್ನಿ ಬನ್ನಿ, ಇಲ್ಲ ಹೋಗೋಣ ಬಾ.
ಪರವಾಗಿಲ್ಲ.
ಇಲ್ಲ ಬನ್ನಿ.
ಸುಬ್ಬಣ್ಣ ಅವರೇ, ಸೌಂಡ್ ವಾಲ್ಯೂಮ್ ಸ್ವಲ್ಪ ಕಡಿಮೆ ಮಾಡಿ.
ಇಲ್ಲ, ಇಲ್ಲಿದ್ದಾರೆ. ಈಗ ಬರ್ತಾ ಇದ್ದಾರೆ. ಬ್ಲ್ಯಾಕ್ ಬ್ಲೌಸ್ ಇಲ್ಲಿ ಅವರು.
ಈ ಸತಿ ಆಗುತ್ತೆ. ಎಲ್ಲಿ ಜಮೀನದು?
ಒಂದ್ಸರಿ
ಈ ಸತಿ ಆದಷ್ಟು ಬೇಗ ನಿಮ್ಮ ಕೆಲಸ ಆಗುತ್ತೆ.
ಬನ್ನಿ ಮುಂದೆ ಬನ್ನಿ, ಮುಂದೆ ಬನ್ನಿ.
ದೇವರು ನಿಮ್ಮ ಕೈ ಹಿಡಿತಾರೆ.
ಅಮ್ಮ ಸ್ವಲ್ಪ ದಾರಿ ಬಿಡಿ, ಬೇರೆಯವ್ರಿಗೆ ನೀವು ದರ್ಶನ ಮಾಡ್ಕೊಂಡ್ ಬಂದಿರ್ತಾನೆ, ಬೇರೆಯವ್ರ ದಾರಿ ಬಿಡಿ ಹೊರಗಡೆ ಬರಕ್ಕೆ.
ನೆಕ್ಸ್ಟ್ ಒಂದ್ಸತಿ ಬಾ, ಅದರದ್ದು ಹೋಗಿ ಫೋಟೋ ತಗೊಂಡು ಬಾ, ತಿಳಿಸ್ತೇನೆ.
ಬನ್ನಿ ಹೊರಗಡೆ ಬನ್ನಿ, ಬನ್ನಿ.
ವಿದ್ಯಾ ಹೋಮ್ ಫುಡ್ಸ್ ಅಂತ ನಾನು ಮನೆಯಲ್ಲಿ ಮಾಡ್ಕೊಂಡು
ಯಾರ್ದು? ಬನ್ನಿ ಈ ಕಡೆ ಬನ್ನಿ, ಬನ್ನಿ ಕೆಳಗಡೆ ಬನ್ನಿ, ದಾರಿ ಬಿಡಿ ಬೇರೆಯವ್ರಿಗೆ.
ಏನು ಉದ್ಯೋಗ ಮಾಡ್ತೀರಾ?
ಹೋಮ್ ಫುಡ್ಸ್ ಅಂತ ಒಂದು ಸ್ನ್ಯಾಕ್ಸ್ ಎಲ್ಲ ಶುರು ಮಾಡಿದ್ವಿ. ಚಿಕ್ಕ ಚಿಕ್ಕ ಗುರುಗಳಿದ್ರು ಅವಾಗ ನಾವು ಕೊಟ್ಟು ನಾನು ನಮಸ್ಕಾರ ಆಶೀರ್ವಾದ ಕಾಯ್ತಾ ಇದ್ದೆ.
ಇರಲಿ ಇರಲಿ,
ನೀವು ಅದನ್ನು ಸ್ವೀಕರಿಸಿ ನಮ್ಗೆ ಒಂದು ಆಶೀರ್ವಾದ ಕೊಡಿ.
ಹಾಗೆ
ಆಮೇಲೆ ವಿದ್ಯಾ ಬ್ಯಾಗ್ಸ್ ಅಂತ.
ಹಾಂ, ಒಳ್ಳೇದಾಗುತ್ತೆ. ಇನ್ನು ಎಲ್ಲಿ
ಬಂದ್ರಾ?
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಬರ್ಲಿ ಬರ್ಲಿ,
ಸ್ವಲ್ಪ ಬೇಗ ಬನ್ನಿ.
ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ.
ಆಗುತ್ತೆ. ಕನ್ನಡಕ್ಕೆ ಚೆನ್ನಾಗಿದೆ, ಕನ್ನಡಕ್ಕೆ ಚೆನ್ನಾಗಿದೆ.
ಮುಂದುವರೆಯೋದು ಬೇಜಾರಾಯ್ತು.
ಬನ್ನಿ.
ಪದೇ ಪದೇ ಅದೇ ಆಗ್ಬಾರ್ದು.
ಹಾಂ.
ಅವ್ನ್ ಬಾ ಅಂತ ಹೇಳ.